ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಸೇವಿಗೆ ಉಪ್ಪಿಟ್ಟು ಮಾಡಿದ್ದೆ. ಇದು ತುಂಬ ಈಸಿ. ಮೊದಲು ನನಗೆ ಗೊತ್ತಿರಲಿಲ್ಲ, ಅಂದರೆ ಐಡಿಯಾ ಇರಲಿಲ್ಲ. ಈ ಕಡೆ ಎಲ್ಲ ನಾವು ಜಾಸ್ತಿ ಮಾಡಲ್ಲ, ಬಟ್ ಇವಾಗ ವಾರದಲ್ಲಿ ಒಂದು ಸಲನಾದರೂ ಮಾಡ್ತೀನಿ, ಯಾಕಂದರೆ ತುಂಬ ಈಸಿ ಅಲ್ವಾ, ಬೇಗ ಆಗಿಬಿಡ್ತದೆ. ಇದು ಅಕ್ಕಿ ಸೇವಿಗೆ ಚೆನ್ನಾಗಾಗ್ತದೆ. ಒಂದೊಂದು ಸಲ ನಾನು ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡ್ತೇನೆ, ಬಟ್ ಇವತ್ತು ಪ್ಲೈನಾಗಿ ಮಾಡಿದ್ದೇನೆ. ಹಾಗೆಯೇ ತಿಂಡಿ ಎಲ್ಲ ತಿಂದು ಮಗುನ ಸ್ಕೂಲಿಗೆ ಬಿಟ್ಟು ಬರ್ತಾ ನೋಡಿ, ಅಲ್ಲಿ ಇವಾಗ ವಯರೆಲ್ಲ ಚೇಂಜ್ ಮಾಡ್ತಾ ಇದ್ದಾರಲ್ವ, ಸೊ ಅವರು ನುಗ್ಗೆ ಸೊಪ್ಪು, ನುಗ್ಗೆ ಗಿಡ ಎಲ್ಲ ಕಟ್ ಮಾಡಿ ಹಾಕಿದರು. ಒಂದಷ್ಟು ಸೊಪ್ಪುಗಳಿದ್ವು, ನಾನೆಲ್ಲ ಕಿತ್ಕೊಂಡು ಒಂದು ಕವರ್ಗೆ ಹಾಕ್ಕೊಂಡು ಬಂದೆ. ಇವತ್ತು ಇದರಿಂದ ಪಲ್ಯ ಮಾಡೋಣ ಅಂದ್ಕೊಂಡೆ, ಬಟ್ ನುಗ್ಗೆ ಸೊಪ್ಪು ಕ್ಲೀನ್ ಮಾಡೋದು ಸ್ವಲ್ಪ ಟೈಮ್ ಹಿಡೀತದೆ, ಬಟ್ ಪಲ್ಯ ಎಲ್ಲ ತುಂಬ ಚೆನ್ನಾಗಾಗ್ತದೆ. ಅದು ಅಲ್ದಿರ ನಮಗೆ ನುಗ್ಗೆ ಸೊಪ್ಪು ದೇಹಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನನಗೆ ನುಗ್ಗೆ ಸೊಪ್ಪು ಸಿಕ್ಕಿದರೆ ನಾನು ಅದನ್ನು ಯೂಸ್ ಮಾಡ್ಕೊತೇನೆ. ಬಟ್ ಅದರ ನಾರು ಇರ್ತದಲ್ವ, ಅದು ಸ್ವಲ್ಪ ಕಿರಿಕಿರಿ ಆಗ್ತದೆ. ಚಿಕ್ಕ ಚಿಕ್ಕ ನಾರು ಕೂಡ ತೆಗಿಬೇಕಾಗ್ತದೆ, ಇಲ್ಲಾಂದರೆ ಸ್ವಲ್ಪ ಒಗ್ರೊಗ್ರು ಅನಿಸ್ತದೆ. ನೋಡಿ, ತಂದು ಕ್ಲೀನ್ ಮಾಡಿ ಆಯಿತು, ಇಷ್ಟು ಸೊಪ್ಪು ಸಿಕ್ತು. ಹಾಗೆ ಒಂದಷ್ಟು ನಾರುಗಳನ್ನೆಲ್ಲ ಕಿತ್ತು ಹಾಕಿದೆ. ನನಗೆ ಜಾಸ್ತಿ ಕೀಳೋಕ್ಕೂ ಆಗಲಿಲ್ಲ, ಸೊ ಎಷ್ಟಾಗ್ತದೆ ಅಷ್ಟನ್ನು ಮಾಡಿ ಇವಾಗ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೇನೆ. ಪಲ್ಯ ಸಿಂಪಲ್ ಪಲ್ಯ ಇದು, ಇದಕ್ಕೇನು ಜಾಸ್ತಿ ಹಾಕಬೇಕಂತ ಇಲ್ಲ. ಒಗ್ಗರಣೆಗೆ ಇಟ್ಟು ನಾವು ಒಣಮೆಣಸಿನ ಒಗ್ಗರಣೆ ಹಾಕಿ ಈರುಳ್ಳಿ ಎಲ್ಲ ಬಾಡಿಸ್ಕೊಂಡು ನಂತರ ಸೊಪ್ಪನ್ನು ಹಾಕಿ, ಸೊಪ್ಪನ್ನು ಸ್ವಲ್ಪ ಚೆನ್ನಾಗಿ ತೊಳಿಬೇಕು. ತೊಳೆದು ಸೊಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ನಂತರ ತೆಂಗಿನ ತುರಿ ಹಾಕ್ಕೊಂಡ್ರೆ ಪಲ್ಯ ರೆಡಿ ಆಗ್ತದೆ ಸ್ನೇಹಿತರೆ. ಇಲ್ಲಿ ನಾನು ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಯಾಕಂದರೆ ಪ ನೋಡಿ ಸೊಪ್ಪು ಎಷ್ಟಿತ್ತು, ಬಟ್ ಪಲ್ಯ ಆದಮೇಲೆ ಇಷ್ಟೇ ಆಗಿಬಿಟ್ಟಿದೆ. ಸೊ ಪಲ್ಯ ಎಲ್ಲ ಮಾಡಿ ಊಟ ಮಾಡಿದ ನಂತರ ಇವಾಗ ನಾವು ಮಧ್ಯಾಹ್ನ ಬಂಗಾರಿನ ಕರ್ಕೊಂಡು ನಾನು ಬಟ್ಟೆ ಶಾಪಿಗೆ ಹೋಗಿದ್ದೆ. ಬಂಗಾರಿಗೆ ಭಜನೆಗೆ ಯೂನಿಫಾರ್ಮ್ ತಗೊಳ್ಳೋದಿತ್ತು. ಸೊ ಹಾಗಾಗಿ ನಾನು ಬಂಗಾರಿ ಇಬ್ಬರೇ ಹೋಗಿ ತಗೊಂಡು ಬಂದ್ವಿ. ಇನ್ನೇನು ಸಂಜೆ ಆಯಿತು. ಮನೆಯವರು ರೇಷನ್ ತಂದಿದ್ದರು. ಸೊ ರೇಷನ್ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿತ್ತು. ಹಾಗಾಗಿ ನಾನು ಈ ಸಲ ಸ್ವಲ್ಪ ಜಾಸ್ತಿನೇ ಇತ್ತು, ಇಲ್ಲಾಂದರೆ ವಾರ ವಾರ ತರೋದ್ರಿಂದ ಜಾಸ್ತಿ ಏನೂ ತರಕ್ಕೆ ಸಿಗಲ್ಲ. ಬಟ್ ಈ ವಾರ ಸ್ವಲ್ಪ ಜಾಸ್ತಿನೇ ತರಕ್ಕಿತ್ತು, ಹಾಗಾಗಿ ಎಲ್ಲವನ್ನು ರೀಫಿಲ್ ಮಾಡ್ತಾ ಇದ್ದೇನೆ. ಹಳೇದೇನಾದ್ರು ಒಂದು ಸ್ವಲ್ಪ ಉಳಿದಿದ್ರೆ ಅದನ್ನೆಲ್ಲ ನಾನು ತೆಗೆದು ಒಂದು ಮುಚ್ಚಳಕ್ಕೆ ಹಾಕ್ಕೊಳ್ತೇನೆ ಅಥವಾ ಬೌಲಿಗೆ ಹಾಕ್ಕೊಳ್ತೇನೆ. ನಂತರ ಹೊಸದಾಗಿ ತಂದಿರೋದನ್ನೆಲ್ಲ ಡ ಬಾಕ್ಸಿಗೆ ಹಾಕಿ ನಂತರ ಹಳೆಯದನ್ನು ಅದರ ಮೇಲೆ ಹಾಕಿಬಿಡ್ತೇನೆ. ಮತ್ತೇನಿಲ್ಲ. ಮತ್ತು ತುಂಬ ಗಲೀಜಾಗಿದ್ದ ಡಬ್ಬಿಗಳನ್ನ ವಾಶಿಗೆ ಹಾಕ್ಬಿಡ್ತೇನೆ.
ಬಟ್ ಅಷ್ಟೇನು ಸ್ವಲ್ಪ ಕ್ಲೀನ್ ಇದೆ ಅಥವಾ ಒರೆಸ್ಕೊಬೋದು ಅಂತ ಹೇಳೋದನ್ನ ಒರೆಸ್ಕೊಳ್ತಿದ್ದೇನೆ. ಹಾಗೆ ಅದಕ್ಕೇ ಫಿಲ್ ಮಾಡ್ತಾ ಇದ್ದೇನೆ. ಇನ್ನೇನು ಸಂಜೆ ಆಗ್ತಾ ಬಂತು ಸ್ನೇಹಿತರೆ, ಬಂಗಾರಿ ಭಜನೆಗೆ ಹೋಗಲಿಕ್ಕಿದೆ. ಸೊ ಅವಳನ್ನು ಕೂಡ ರೆಡಿ ಮಾಡಬೇಕು. ಬಟ್ಟೆ ಎಲ್ಲ ತಂದಾಯಿತು. ಬಟ್ಟೆ ಕೂಡ ನನಗೆ ಅವಳಿಗೆ ಸಿ ಬೇಕಾಗಿದ್ದಂಥ ಟಾಪ್ ಸಿಕ್ಕಿಲ್ಲ, ಅದನ್ನು ಸ್ಟಿಚ್ ಮಾಡಬೇಕಿತ್ತಂತೆ. ಮತ್ತು ಸ್ವಲ್ಪ ಸಿಮಿಲರ್ ಆಗುವಂಥದ್ದು ಕಲರ್ದು ಬಟ್ಟೆನ ತಗೊಂಬಂದೆ ನಾನು. ನೆಕ್ಸ್ಟ್ ಬೇಕಿದ್ದರೆ ಸ್ಟಿಚ್ ಮಾಡ್ಸೋಣ, ಇವತ್ತಿಗೆ ಅರ್ಜೆಂಟಿಗೆ ಬೇಕಲ್ಲ ಅಂತ ಹೇಳಿ. ಸೊ ಅವಳನ್ನು ಕೂಡ ಇವಾಗ ರೆಡಿ ಮಾಡಬೇಕು. ಹಾಗೆ ಚಿಕ್ಕಮ್ಮ ಕೂಡ ಬರ್ತಾ ಇದ್ದಾರೆ, ಚಿಕ್ಕಮ್ಮ, ಚಿಕ್ಕಪ್ಪ, ತಮ್ಮ ಎಲ್ಲ. ಸೊ ಚಿಕ್ಕಮ್ಮ ಹೊರಗಡೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಇನ್ನೇನು ರೆಡಿ ಆಗೋದಿಲ್ಲ, ಹೀಗೇನೆ ಇರ್ತೇನೆ. ಬಂಗಾರಿನೊಂದು ರೆಡಿ ಮಾಡಿ ಕಳಿಸ್ಬೇಕು. ಸೊ ನಾವು ನಾನು ಇದೊಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಅದೇನೆಂದರೆ, ನಾವು ಸರಿಯಾಗಿಲ್ದಿರ, ಪೇರೆಂಟ್ಸ್ ಆಗಿ ನಾವು ಸರಿಯಾಗಿಲ್ದಿರ ನಮ್ಮ ಮಕ್ಕಳು ಸರಿಯಾಗಿರಬೇಕು, ಅವರು ಇದೇ ಥರ ಇರಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬರಬೇಕು, ಬರಿಬೇಕು ಅಂತ ಹೇಳೋದು ಎಷ್ಟು ಸರಿ ಅಂತ ಹೇಳಿ. ಅಂದರೆ ನಾವು ಇವಾಗ ಕರೆಕ್ಟಾಗಿ ಏನು ಮಾಡ್ತಾ ಇರಲ್ಲ, ಮನೆಗೆ ಮಕ್ಕಳು ಬಂದ ಕೂಡಲೇ ನಾವು ಆ್ಯಕ್ಟಿವ್ ಆಗಿರಲ್ಲ, ನಾವೇನೋ ಉದಾಸೀನದಲ್ಲಿರ್ತೇವೆ ಅಥವಾ ಮಲ್ಕೊಂಡಿರ್ತೇವೆ. ಅವರನ್ನು ಮಾತ್ರ ಎದ್ದು ಹೋಗು, ಓದು, ಬರಿ, ಅದು ಮಾಡು, ಇದು ಮಾಡು ಅಂತ ಹೇಳಿದರೆ ಮಕ್ಕಳು ಮಾಡೋದಿಲ್ಲ ಖಂಡಿತವಾಗ್ಲೂ. ಅವರು ಕೂಡ ಅದೇ ಥರ ಮಾಡ್ತಾರೆ. ಸಂಜೆ ಹೊತ್ತು ಇವಾಗ ನಾವು ಎಷ್ಟೇ ಸಲ ಹೇಳಿದರೂ ಸಂಜೆ ಹೊತ್ತು ಮಲಗಬಾರ್ದು ಅಂತ ಹೇಳಿ, ಸ್ಕೂಲಿಂದ ಬಂದ ಕೂಡಲೇ ಅವರಿಗೆ ಉದಾ ಅಂದರೆ ಸುಸ್ತಾಗಿರ್ತದೆ ಪಾಪ, ಹೇಳೋಕ್ಕಾಗಲ್ಲ. ಅಂದರೆ ಬೆಳಿಗ್ಗೆನೂ ಬೇಗ ಎದ್ದಿರ್ತಾರಲ್ವ, ಹಾಗಾಗಿ. ಸೊ ನಾವು ಬಟ್ ನಾವೇನು ಮಾಡ್ತೇವೆ ಅಂದರೆ ಹೇಳಿದರೆ ಮಲ್ಗಕ್ಕೆ ಬಿಡಲ್ಲ. ನಾವು ಮಲಗಿರ್ತೇವೆ, ಬಟ್ ನೀವು ಮಾತ್ರ ಮಲಗಿರಬಾರ್ದು ಅಂತ ಹೇಳ್ತೇವೆ. ಬಟ್ ಆ ಥರ ಮಾಡಿದರೆ ಮಕ್ಕಳು ಕೂಡ ಅದನ್ನು ಒಪ್ಕೊಳ್ಳಲ್ಲ. ಸೊ ನಾನೇನು ಮಾಡ್ತೇನೆಂದರೆ, ನಾನಂತೂ ಮಲಗಲ್ಲ, ನನ್ನ ಮಗಳಿಗೂ ಮಲ್ಗಕ್ಕೆ ಬಿಡಲ್ಲ. ನನ್ನ ಮಗ ಮಲ್ಕೊತಾನೆ, ಯಾಕಂದರೆ ಅವ್ನು ಸಣ್ಣವನು, ಹಾಗಾಗಿ. ಸೊ ಇವಾಗ ಅವಳು ಕೂಡ ಮಲಗಲ್ಲ. ನಾನು ಹೇಳ್ತೇನೆ, ಮ ದೇವರು ಬರೋ ಹೊತ್ತು ಸಂಜೆ ಮಲಗಬಾರ್ದು ಅಂತೇಳಿ. ಸೊ ಅವಳು ಅದನ್ನು ಫಾಲೋ ಮಾಡ್ತಾಳೆ ಸ್ನೇಹಿತರೆ. ನಾವು ಯಾವುದನ್ನು ಫಾಲೋ ಮಾಡ್ತೇವೆ ಅದನ್ನು ನಮ್ಮ ಮಕ್ಕಳು ಖಂಡಿತವಾಗಲೂ ಫಾಲೋ ಮಾಡ್ತಾರೆ. ಸೊ ನಾವು ಮಾಡ್ದಿರ ಅವರಿಗೆ ಮಾತ್ರ ಹೇಳಿದರೆ ಅದನ್ನು ಅವರು ಮಾಡಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಮಕ್ಕಳಿಗೆ ನಾವು ಏನೇ ಒಂದು ಹೇಳೋ ಮುಂಚೆ ಮೊದಲು ನಾವು ಅದನ್ನು ಫಾಲೋ ಮಾಡ್ತಿರಬೇಕು. ಆವಾಗ ಖಂಡಿತವಾಗ್ಲೂ ಮಕ್ಕಳು ಕೂಡ ಅದನ್ನು ಫಾಲೋ ಮಾಡ್ತಾರೆ. ಅದು ಯಾವುದೇ ಆಗಿರಲಿ, ಓದೋ ಬರೆಯೋ ವಿಷಯ ಆಗಿರಲಿ ಅಥವಾ ಕೆಲಸದ ವಿಚಾರ ಆಗಲಿ, ಯಾವುದೇ ಆಗಲಿ. ಸೊ ಇವಾಗ ಕತ್ತಲಾಯಿತು ಸ್ನೇಹಿತರೆ, ಚಿಕ್ಕಮ್ಮ ಅವರೆಲ್ಲ ಬಂದಾಯಿತು. ಇವಾಗ ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ, ಹಾಗೆ ಸ್ವಲ್ಪ ಹೊರಗಡೆ ಹೋಗಿ ಫುಡ್ ಕೂಡ ಮಾಡಿದ್ವಿ. ಅಂದರೆ ಇವಾಗ ನಾವೆಲ್ಲರೂ ವೆಜ್, ಹಾಗಾಗಿ ವೆಜ್ ರೆಸ್ಟೋರೆಂಟಿಗೆ ಹೋಗಿ ಒಂದು ಸ್ವಲ್ಪ ತಿಂದು ಬಂದ್ವಿ. ಇವತ್ತಿನ ದಿನ ಹೀಗಿತ್ತು ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ತುಂಬಾ ಬ್ಯುಸಿ ಕೂಡ ಇದೆ. ಜೊತೆಗೆ ಚಿಕ್ಕಮ್ಮವ್ರು ಬಂದರೆ ನಾನು ಇನ್ನೂ ಹೈಪರ್ ಆಗಿಬಿಡ್ತೇನೆ. ನಾನಷ್ಟೇ ಅಲ್ಲ, ನನ್ನ ಮಗನೂ ಅಷ್ಟೇ, ಅವನಂತೂ ಕೈಗೆ ಸಿಗಲ್ಲ, ಅವ್ರ ಜೊತೆನೇ ಇರ್ತಾನೆ. ಸೊ ಇವತ್ತಿನ vlog ಇಷ್ಟೇ ಸ್ನೇಹಿತರೆ. ಈ vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank.